ಎರಡು ಹುಡುಗರು ಅದಾರ ಇವ್ರ. ಅಮೀನ್ಗಢದಾಗ ಸೂಪರ್ ಹೀರೋ ಇವ್ರು ಇಬ್ರು. ಸಖತ್ತಾಗಿ ವ್ಯಾಪಾರ ಮಾಡ್ತಾರ. ಸಣ್ಣ ವಯಸ್ಸು, ಸ್ಕೂಲ್ ಸುಟ್ಟಿ ಸಿಕ್ಕೈತಿ, ಬಂದಾರ. ಸೊಕರ ಲೈಕ್ ಅಂತ ಕಮೆಂಟ್ ಬೀಳಲೇಬೇಕ ಇವ್ರಿಗೋಸ್ಕರ. ಎಷ್ಟಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 85? ಹಾಂ, 80 ಗಿಂಬತ್ತು ಹೇಳ್ಬೇಡ. market ರೇಟ್ ನೋಡ್ಕೊಂಡು ಜನ ಬರ್ಬೇಕ. ಬೆಂಗಳೂರದವ್ರು, ಬೆಂಗಳೂರು ಆಯಿತು, ಯಾವುದೋ ಒಂದು ಸ್ಟೇಟ್ನವ್ರು ಬರ್ಬೇಕ. ಹೇಳಣ್ಣ, ಎಷ್ಟಲ್ಲ?
ನಾಲ್ಕಲ್ಲ ಐತೆ.
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
55 ಕೊಡೋರು.
55. ಯಾರು ಬೇಡೋಗ್ಯಾರಣ್ಣ?
42 ಕೇಳಿದ್ರು.
42ಕ್ಕೆ ಕೇಳತ್ತಾರ. ಇದು ಕರೆಕ್ಟ್ ರೇಟ್. ಹಿಂಗೆ ಹೇಳ್ರಿ, ಅಂದ್ರೆ ಜನ ಬರ್ಬೇಕಣ್ಣ ನೋಡಿ. ಸುಳ್ಳ 82, 90. ಅಣ್ಣ, ಎಷ್ಟಲ್ಲ? ನಮಸ್ಕಾರ ಅಣ್ಣ. हेलो फ्रेंड्स, कैसे हैं आप सभी लोग? मैं आपका दोस्त गणेश और आप देख रहे हैं GDF channel sheep lovers. आज हम आए हुए हैं अमीनगढ़ के market पे। अमीनगढ़ का जो market है, आप देख सकते हो, मंडी ऑलमोस्ट मेरे पीछे ऑलमोस्ट फुल रश है। अगर आप इस चैनल पे नए हो और पहली बार आप अगर मेरा आप चैनल देख रहे हो तो प्लीज़ Subscribe कीजिए, लाइक कीजिए, शेयर कीजिए। मैं आपका दोस्त गणेश और आप देख रहे हैं GDF channel sheep lovers. चलिए चलते हैं market के अंदर और आज के डेट पे क्या भाव चल रहा है मेंढे का, चलिए जानते हैं। ಸೊಗರ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ಶೆಡ್ಡಿನ ವಿಡಿಯೋ ಹಾಕ್ತಾಯಿದ್ದೀನಿ. ಇದು ನಮ್ಮ ಆತ್ಮೀಯ ಫ್ರೆಂಡಿಂದ ಶೆಡ್ಡ. ಸಖತ್ತಾಗಿದ್ದಾವೆ. ಬಾಡಿ ಸ್ಟ್ರಕ್ಚರ್ ನೋಡ್ಬೋದು. ಮರಿವು ಎರಡಲ್ಲು, ನಾಲ್ಕಲ್ಲು, ಆರಲ್ಲು. ಕೊಂಬನೆಗೂ ನೋಡ್ಬೋದು, ಕರಿ ಕಣ್ಣ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಫುಲ್ ವೈಟ್ ಮರಿನೂ ನಿಮಗೆ ಒಳ್ಳೆ ಹೈಟ್, ಲೆಂತ್, ಜಂಪ್ ಇರೋವಂಥ ಮರಿ ನಿಮಗೆ ಸಿಗ್ತಾವ. ನಿಮಗೆ ಎರಡಲ್ಲಾಗ ಅಂತಂದರೆ ಆಲ್ಮೋಸ್ಟ್ ನಿಮಗೆ 60 to 65 kg live ವೇಟ್ನಲ್ಲಿ easily gain ಆಗಿರುವಂಥ ಮರಿ ಸಿಗ್ತಾವ. ನಾಲ್ಕಲ್ನಾಗ ನಿಮಗೆ 70 to 75 kg live weight ಇರುವಂಥ ಮರಿ ಸಿಗ್ತವೆ. ಮತ್ತು ಅದರಲ್ಲಿ ಆರಲ್ಲ ಅಂತಂದರೆ 80 to 85 kg live weight ಅಂತ ಮರಿ ನಿಮಗೆ ಈಸಿಲಿ ಇದರಲ್ಲಿ ಶೆಡ್ನಲ್ಲಿ ಸಿಗ್ತವೆ. 100 ಮರಿ ಅದಾವ. ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನಲ್ಲಿ ಕೊಟ್ಟಿದ್ದೀನಿ. ಡೈರೆಕ್ಟಾಗಿ ನೀವು ಹೋಗಿ ಶೆಡ್ನಲ್ಲಿ ವಿಚಾರಿಸ್ಕೊಂಡು, ಚೌಕಸಿ ಮಾಡಿಕೊಂಡು ನೀವು ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನನಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾನು ನಿಮಗೆ ಬಾರ್ಗೇನಿಂಗ್ ಮಾಡಿಕೊಂಡು ಇದರಿಂದ ನಾ ಮರಿ ಬೇಕಿದ್ರೆ ನಾನು ನಿಮಗೆ ಕೊಡಿಸ್ತೇನೆ. ಯಾವುದಾದ್ರೂ ನೀವು ಆಪ್ಷನ್ಸ್ನ ನೀವು ಆಯ್ಕೆ ಮಾಡ್ಕೋಬೋದು ಇದರಲ್ಲಿ. ಸೊ ಮರಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಆಲ್ಮೋಸ್ಟ್ 100 ಮರಿ ಅದಾವೆ. ಇದರಲ್ಲಿ ಲಾಟ್ನಾಗ 100 ಮರಿ ಸೇಲ್ಗಿದ್ದಾವೆ. ಹೊಡಿಸ್ಕೊಡೋವಂಥ ಮರಿ ಯಾವುದೂ ಇಲ್ಲ ಇದರಲ್ಲಿ. 100ಕ್ಕೆ 100 ಮರಿ ಯಾರಾದರೂ ಇದ್ರೆ ತೊಗೋಬೋದು. ಒಂದು ಎರಡು ಮೂರು ಮಂದಿ ಗ್ರೂಪ್ ಮಾಡಿಕೊಂಡು ಮರಿ ತೊಗೋಬೋದು. ಸೊ ನೋಡ್ಕೊಳ್ರಿ ಮರಿ, ಇದ್ರಾಗ ಯಾವುದೂ ರೀತಿಲಿಂದ ಕಮ್ಮಿ ಇಲ್ಲ. ಸಖತ್ತಾಗಿದಾವೆ ಮರಿ.
Bilagi ಹತ್ರ, ಬಾಗಲಕೋಟೆ ಡಿಸ್ಟ್ರಿಕ್ಟ್. ನಾ ಲೊಕೇಶನ್ನ ಡಿಸ್ಕ್ರಿಪ್ಷನ್ನಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಮರಿ ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಇಲ್ಲ ನನಗಾದರೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಇಲ್ಲ ಫ್ರೀ ಡೈರೆಕ್ಟ್ ಪಾರ್ಟಿಗಾದರೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಫ್ರೀ ಆಫ್ ಕಾಸ್ಟ್ ಪ್ರಮೋಷನ್, ಸರಿನಾ? Thank you so much. ಸಗರ ಇದು ಲಾಟ್ ನೋಡ್ರಿ, ಆಲ್ಮೋಸ್ಟ್ ಇವ್ರ ಗಂಡ್ಸಿದವ್ರ ತಿಪ್ಟೂರ್ ಕಡೆದವ್ರ. ಮರಿ ನೋಡ್ರಿ, ಲಾಟ್ 31ರ ಲಾಟ್ ಐತಿದ. 31ರ ಲಾಟ್ನಾಗ 25 ಮರಿ ಆಯ್ಕೆ ಮಾಡ್ಕೊಂಡಿದ್ದೀವಿ. ಬ್ಯಾಡದಿದ್ದ ಮರಿ ಇಲ್ಲಿ ತೆಗಿತಾ ಇದೆ ನೋಡೋಣ. ಆರಿಸಿ ಆರಿಸಿ ತೆಗಿತಾ ಇದ್ದಾರೆ. ಸೌಕರ ಒಟ್ಟ 26 ಮರಿ ನೋಡ್ರಿ. 26 ಮರಿ ಲಾಟ್ನಾಗ, ಈ 31ರ ಲಾಟ್ನಾಗ 26 ಮರಿ ಸೆಲೆಕ್ಟ್ ಮಾಡ್ಕೊಂಡು ತಕ್ಕೊಂಡಿದಾರ. ಒಳ್ಳೆ ಚೆನ್ನಾಗದಾವು. ಆಲ್ಮೋಸ್ಟ್ ಒಂದು 14, 12, 13, 14 ಅಥವಾ 15 ಕೆಜಿ ಲೈವ್ ವೇಟ್ ಬರುತ್ತೆ ನೋಡ್ರಿ. Almost 14 to 15 kg live weight ಇದೆ. 14 to 15 kg live weight ಐತಿ. ಮರಿ ಚೆನ್ನಾಗೈತೆ ನೋಡ್ರಿ ಇದು. ಏನು ಹೇಳಿದ್ರಣ್ಣ ವ್ಯಾಪಾರ?
ಇವಕ್ಕ 9.5 ಆಗತ್ತಾರೆ.
ಎಷ್ಟಕ್ಕೆ ವ್ಯಾಪಾರ ಆಯ್ತಣ್ಣ? ಎಷ್ಟಕ್ಕಾದ?
9,000, 9,000.
9,000ದಂಗೆ ವ್ಯಾಪಾರ ಆಗ್ಯದ. 9,000ದಂಗೆ ವ್ಯಾಪಾರ ಆಗೈತೆ ನೋಡ್ರಿ. ಅಣ್ಣ, ಕಾಲಾಗ ನೋಡ. ಮರಿ ಸೈಜ್ ನೋಡ್ಬೋದು ನೀವು, ಇವಾಗ ಕಾಣತ್ತೆ ನೋಡಿ ಮರಿ. ಆಲ್ಮೋಸ್ಟ್ ಒಂದು 14-15 ಕೆಜಿ ಲೈವ್ ವೇಟ್ ಈಸಿಲಿ ಬರತ್ತೆ ನೋಡ್ರಿ. ಮರಿ ಕೇಳತ್ತಾರ ಅಣ್ಣ? ಎಷ್ಟಕ್ಕೆ ಕೇಳಿದ್ರಿ ಸೌಕರ? ಏನು ಹೇಳಿ ಅಣ್ಣ ವ್ಯಾಪಾರ?
ನಾವು 11 ಹೇಳಿವ್ರಿ.
ಹಾಂ ರೀ.
ಅವ್ರು 8,600 ಅನ್ನತ್ರ.
ಏಸದಾವಣ್ಣ ಮರಿ? 40 ಮರಿ ಅದಾವ. ಮರಿ ಸಖತ್ತಾಗಿದೆ ನೋಡಿ. ಕೊಂಬನ್ಯಾಗ ಗೊತ್ತಾಗತ್ತೆ ನಿಮಗೆ. ದೊಡ್ಡ ಕೊಂಬು, ಅದ್ರಾಗೂ ಕೆಂದ ಮಿಕ್ಸ್ ಐತಿ. ಈ ಲಾಟ್ನಾಗ ನೋಡ್ರಿ.
ಮರಿ ಮೇಲೆ ಗೊತ್ತಾಗಬಹುದು ನಿಮಗೆ ಯಾವ ಥರ ಮರಿ ಐತೆ ಅಂತಂದೇಳಿ. 8. ಅಣ್ಣ, ಏಸ್ ಮರಿ ಕೇಳಿದ್ರಣ್ಣ ಅವರು?
ಹಾಂ, ಉಸುಲ್ ಆಟನ.
ಏಸ್ ಮರಿ ಕೇಳಿದ್ರು? ಲಾಟಕ್ಕೆ ಲಾಟ.
ಹ್ಞೂ, ಒಯ್ಯ, ನೀನು ಬರಲ್ಲ. ಹಂಗಿಲ್ಲ, ಹಂಗಿತ್ತಂದ್ರೆ ನೀನು
ಕೊಡೋಣ ಕೊಡೋಣ.
ಗಂಟು ಪುರಾಟಿಲ್ಲ ನಾ, ಗಂಟು ಪುರಾಟಿಲ್ಲ.
ಎಷ್ಟು ಕೇಳಿ ಅಣ್ಣ?
ಇಲ್ಲ, ಬರಲ್ಲ. ಕೇಳ, ಹಂಗಿಲ್ಲ, ಗಂಟು ಪುರಾಟಿಲ್ಲ ಕೇಳ.
ಮತ್ತು ನಿಂದರ ಏನನ್ನ ಕೊಡೋದ ನಿಂದರ ಹೇಳ.
800 ಹಂಗೆ ಒಯ್ಯಂದೆ, 9800 ಹಂಗೆ ಒಯ್ಯಂದೆ ಲಾಸ್ಟ್.
ಹಾಂ, ಪಾಪ ಅವರು ದುಡ್ಕೊಂಡು ಇದು ಮಾಡ್ಕೊಳ್ಳೋರ.
ವ್ಯಾಪಾರ ಹೇಳಂದ್ರೆ 11.5 ಹೇಳ್ತೀನಿ ವ್ಯಾಪಾರ ಒಯ್ಯಂದೆ. ಮಾಲ್ ನೋಡದನ ಸಾಂಗ್ ಐತನ ಮರ್ಯಾದ.
40 ಮರಿ ಕೇಳತ್ತಾರ ಅವ್ರ.
ಮರಿ
ಹಾಂ, ಸಣ್ಣ ಅದಾವ. ಹ್ಞೂ,
ಲಾಟ್ ನೋಡ್ರಣ, ಲಾಟ್ ಕೇಳತ್ತಾರ.
ಲಾಟಕ್ಕೆ ಲಾಟಕ್ಕೆ ಕೀಳಾಕತ್ತಿಲ್ಲ ಅವ್ರು ಏನು.
ದೊಡ್ಡ ಮರಿ ನೋಡ್ರಿ ಅದನ್ನ, 11-12 ಸಾವಿರ ರೂಪಾಯಿ ಮರಿ ಹಾಕಿನ. ಒಯ್ಯ ಒಯ್ಯ, ಉಮ್ಮಿಡಿ ಉಮ್ಮಿಡಿ ಹೋಗಿ ಬೇಡ ಒಯ್ಯ, ನಾ ಹೇಳೋದು ಕೇಳ ಒಯ್ಯ, ಹಿಂಗೈತಿ.
ಬಾಣ ಇಡೀ ಬಾಣ ಬಾಣ, ನೀ ಮುಂದೆ ಬಂದ್ರೆ ಮಜಾ ಅದ. ನೀ ಒಂಥರ ಅಮೀನ್ಗಡಕ್ಕೆ ಒಂದು ಹೀರೋ ಯಶ್ ಇದ್ದಂಗೆ. ಸಖತ್ತಾಗೈತೆ ನೋಡಿ, ದೊಡ್ಡ ಸೈಜ್ ಇದೆ. ಜವಾರಿದಾಗ ಯಾರಿಗಾದ್ರೂ ಬೇಕಾಗಿದೆ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಆಲ್ಮೋಸ್ಟ್ ದೊಡ್ಡ ಸೈಜ್, ಹೈಟ್ ಲೆಂತ್ನಾಗ ನೋಡ್ಬೋದು ನೀವು. ಉದ್ದ ಬಿಸ ತುಂಬ ಚೆನ್ನಾಗೈತೆ ಮರಿ. ಎಷ್ಟಲ್ಲ ಅಣ್ಣ ಇದೆ?
ಆರಲ್ಲ.
ಆರಲ್ಲ. ಜಸ್ಟ್ ಎಷ್ಟು ದಿನ ಆಯ್ತಣ್ಣ ಆರಲ್ಲಿಗೆ?
ಒಂದ್ ತಿಂಗಳ ಆತು ಈಗ.
ಒಂದು ತಿಂಗಳಾಗೈತೆ. ಓ ಕರೆಕ್ಟ್, ಆರಲ್ಲಿಗೆ ಒಂದು ತಿಂಗಳಾಗೈತೆ ನೋಡ್ರಿ. ಏನು ಹೇಳಿ ಅಣ್ಣ ವ್ಯಾಪಾರ?
1,60,000.
1,60,000. 1,60,000. ಯಾಕಣ್ಣ ಇಷ್ಟು ದುಬಾರಿ ಮರಿ?
ಮರಿ ಆಟದನ.
ಆಟದ ಮರಿ ಎಲ್ಲಾರ ಆಗೈತಣ್ಣ ಬಹುಮಾನ? ಎಷ್ಟರಲ್ಲಾಗೈತೆ?
ನಾಲ್ಕಲ್ಲಿ ಆಗೈತನ.
ನಾಲ್ಕಲ್ಲ ಎರಡಲ್ಲ ನಾಲ್ಕಲ್ಲ ಆಗೈತಿ.
ಎರಡಲ್ಲ ನಾಲ್ಕಲ್ಲಿ ಆಗೈತೆ.
ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಹೇಳಿ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಒಳ್ಳೆ ಮರಿ ಸಿಗ್ತೈತೆ
ಒಂದ್ರ ಮ್ಯಾಗ ಐತಿ ಲವ್ ಇಟನ.
ಅಣ್ಣ.
ಒಂದ್ ಕ್ವಿಂಟಲ್ ಮ್ಯಾಗ ಬರ್ತಾನ.
1 ಕ್ವಿಂಟಲ್ ಮ್ಯಾಲೆ ಬರತ್ತಂತ ನೋಡ್ರಿ ಲೈವ್ ವೇಟ್. ಐತೆ ಮರಿ, ಆದ್ರೆ ತೂಕ ಐತಿ. ಹೈಟ್ ಲೈನ್ ಚೆನ್ನಾಗದ, ತೂಕ ಐತಿ ಮರಿ. ನಾಲ್ಕಲ್ ಮರಿ ನೋಡ್ರಿ, ಸಖತ್ತಾಗೈತಿದ ನಾಲ್ಕಲ್ ಮರಿ. ಯಾವ ಊರ್ದಣ್ಣ ಇದು ಮರಿ? ಬೆಣ್ಣಾಳ. ಬೆಣ್ಣಾಳ. ಎಷ್ಟೆಲ್ಲ ಐತಿದೆ? ನಾಲ್ಕಲ್ಲಿ. ಯಾರಿಗೆ ಸೇಲ್ ಆಗ್ಯದ? ಯಾರಿಗೆ? ಸುಲ್ತಾನ್ ಭೈ ಅವ್ರಿಗೆ, ಬೆಂಗಳೂರದವ್ರು ಸುಲ್ತಾನ್ ಭೈ ಅವ್ರಿಗೆ ಸೇಲ್ ಆಗೈತಂತ. ಸಖತ್ತಾಗೈತಿ. ಹೈಟ್ ವೇಟ್, ವೇಟ್ ಹೈಟ್ ಇಲ್ಲ, ಲೆಂತ್ ಆದ್ರೆ ತೂಕ ತುಂಬ ಚೆನ್ನಾಗೈತಿ ಮರಿ. ಲೆಂತ್ ಐತಿ, ತೂಕ ತುಂಬ ಚೆನ್ನಾಗೈತಿ ಮರಿ. ಸಖತ್ತಾಗೈತಿ ನೋಡ್ರಿ ಮರಿ ಇದ. दो दांत पे है सर बच्चा है, बहुत ही अच्छे नस्ल में है। yalaga, प्योर yalaga, करी कर्ण देख सकते हो आप। उसका हथियार भी देखो, बहुत शानदार है, डबल कलर में है। वाश नहीं किया है, बस इसके लिए नहीं चमक रहा है वो बच्चा। ಮರಿ ಮಾತ್ರ ತುಂಬ ಚೆನ್ನಾಗೈತೆ ನೋಡ್ರಿ. ಆರಾಮ್ ಒಂದು 70 ಕೆಜಿ ಈಸಿಲಿ ಬರುತ್ತಿದೆ ಎರಡಲ್ಲಿ ಮರಿ. ಹೈಟ್ ಲೆಂತ್ ಅಂತೂ ಸಖತ್ತಾಗೈತೆ.
ಅಣ್ಣ ಎಷ್ಟಲ್ಲಿದೆ? ಏನು ಹೇಳಿ ವ್ಯಾಪಾರ? 55. ಏಸ್ ಮರಿ ತೊಗೊಂಬಂದಿದ್ರಣ್ಣ? 3 ಕೊಟ್ಟಿರಿ, ಇದು ಒಂದು ಉಳ್ದದ. 55? ಯಾರು ಬೇಡೋಗ್ಯಾರಣ್ಣ? 38ರ ತನಕ ಕೇಳಿದಾರ. ಎರಡಲ್ಲಿ ಮರಿ ನೋಡ್ರಿ, ಸಖತ್ತಾಗೈತಿ. ಈ ಮರಿ ನೋಡ್ರಿ ಸಖತ್ತಾಗೈತಿ. ಆಲ್ಮೋಸ್ಟ್ ದೊಡ್ಡ ಸೈಜ ಮರಿ ಇದೆ. ತೂಕ ಆಲ್ಮೋಸ್ಟ್ ನನಗೆ ಅನ್ಸೋ ಮಟ್ಟ ಒಂದು 80ರ ಮ್ಯಾಗ ಐತಣ್ಣ ಇದು. ದೊಡ್ಡ ತೂಕ, ಚೆನ್ನಾಗೈತಿ ಮರಿ, ಸಖತ್ತಾಗೈತಿ. ಅಣ್ಣ ಎಷ್ಟಲ್ಲಿದೆ? ಓಪನ್ ಐತೆ ಮರಿ. ಈ ವ್ಯಾಪಾರ ಆಗ್ಯದ? ಎಷ್ಟಕ್ಕಾತ್ರಿ ವ್ಯಾಪಾರ? 56ಕ್ಕೆ. ಅವ್ರೇನು ಹೇಳಿದ್ರು ವ್ಯಾಪಾರ? ಹಾಂ, 60 ಹೇಳಿದ್ರ. ಎಷ್ಟಕ್ಕಾತ್ರಿ ಇದು? 56ಕ್ಕೆ ವ್ಯಾಪಾರ ಆಗೈತೆ. 56,000ಗೆ ಸೋಲ್ಡ್ ಔಟ್ हो गया है। ओपन में 8 दांत पे, हैवी साइज में, हाइट लेंथ देख सकते हो आप उसका, मतलब 80-85 प्लस आ जाता है बच्चा लाइव वेट में। ಸಗೋರ ಏನು ಹೇಳಿರಿ ವ್ಯಾಪಾರ? ಎರಡಕ್ಕೂ 90? ಎಷ್ಟಲ್ಲಾಗೈತನ ಅದು ಮತ್ತು ಇದು? ಇದು ಎರಡಲ್ಲ, ಅದು ನಾಲ್ಕಲ್ಲ. ಸೈಜ್ ನೋಡ್ರಿ ನೀವು, ಹೈಟ್ ಲೆಂತ್ ಜಬರ್ದಸ್ತ್ ಐತೆ ನೋಡಿ ಮರಿ. ಎರಡೂ ಕೂಡ ಸೇಮ್ ಐತಿ. ಅದು ನಾಲ್ಕಲ್ಲಿಗೆ ಬಂದು ಎಷ್ಟು ದಿನ ಆತನದು?
ಇದು ನಾಲ್ಕಲ್ಲಿ ಒಂದ್ 2 ತಿಂಗಳ.
2 ತಿಂಗಳಾತ. ಇದು ಎರಡಲ್ಲಿಗೆ ಬಂದ 1.5 ತಿಂಗಳಾತ. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? 60ಕ್ಕೆ ಕೇಳ್ಯಾರ ಜೋಡಿ. 30-30 ಸಾವಿರ 60ಕ್ಕೆ ಕೇಳ್ಯಾರ. 60,000 ತಕ್ ಪೂಚ್ಕೆ ಗಯೆ ಜೋಡಿ. ಎಷ್ಟಕ್ಕೆ ಬಂದ್ರೆ ಕೊಡಾಕ ರೆಡಿ ಅದಿರಣ್ಣ?
ನಾವು 75.
75, 75,000 अगर आ गया तो देने के लिए तैयार है। वो 4 दांत पे और ये 2 दांत पे, दोनों हाइट लेंथ में ज़बरदस्त है बच्चा। ದೊಡ್ಡ ಸೈಜ್ನಾಗ ಐತಿ ನೋಡ್ರಿ ಇದು. ಬೆಳಕಾಲ ಅಚ್ಚಕರೆ ಮರಿ ಐತಿ ನೋಡಿ. जेड ब्लैक में आप देख सकते हो, हैवी साइज में है, हाइट लेंथ में बच्चा। इसका देखो लेंथ देखो और हाइट देखो। ಅಣ್ಣ ಎಷ್ಟಲ್ಲಿದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? 65. ಯಾರು ಬೇಡೋಗ್ಯಾರ? ಎಷ್ಟಕ್ಕ? ಹಾಂ, 45. 65 आस्किंग प्राइस है, 45 तक पूछ के गए हैं, नहीं दिया। 4 दांत पे है बच्चा। ಸೊಗರ ಎರಡಲ್ಲ ಆರಲ್ಲ. ಏನು ಹೇಳಿರಿ ವ್ಯಾಪಾರ? 55. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? 40,000ಕ್ಕೆ ಬೇಡಾರ. ಆರಲ್ಲ. ಎಷ್ಟು ದಿನ ಆತನ ಆರಲ್ಲಿಗೆ ಬಂದ?
6 ತಿಂಗಳ ಆತ್ ನಾವು.
10 ತಿಂಗಳ. ಹಾಂ, 6 ತಿಂಗಳ.
6 ತಿಂಗಳ ಆತ್. ಹ್ಞೂ ಅಣ್ಣ, 6 ತಿಂಗಳಣ್ಣ.
ಆರಲ್ಲಿಗೆ 6 ತಿಂಗಳ. ಇದೊಂದು ದೊಡ್ಡ ಸೈಜ್ನಾಗ ಐತೆ ನೋಡ್ರಿ ಮರಿ ಇದು. ಯಾರ್ದೈತಿ ಗೊತ್ತಿಲ್ಲ, ಎಂಟಲ್ನಾಗ ಇರ್ಬೇಕದು. ಓಪನ್ ಇದೆ ಪಕ್ಕ. ಮರಿ ತುಂಬ ಚೆನ್ನಾಗೈತೆ ನೋಡ್ರಿ.
ಸೊಕರ ಎರಡು ಮರಿ ನಿಮ್ದನಾ? ಮೂರು ನಿಮ್ದ? ಅದು ನಿಮ್ದ? ಒಂದ ಎರಡ ಆ ಕಡೆ ಲಾಸ್ಟ್ ಮೂರ, ಮೂರನೇದ, ಇದು ನಾಲ್ಕನೇದ, ಐದ, ಐದು ಮರಿ ಅವ್ರದ ಅಂತ ನೋಡಿ. ಇದು ಒಂದು ಕರ್ಚಂಡ, ಇದು ಒಂದು jawari. ಎಣ್ಣ ನಮಸ್ಕಾರ. ಮೂರನೇದ ನಾಲ್ಕು ಐದು.
ಮಾತಾಡಲ್ಲಿ. ಅಣ್ಣ ವಾಪಸ್
ಹಾಂ, ಯಾವುದು ಅಣ್ಣ?
ಒಂದು ವಿಡಿಯೋ ಬಿಟ್ಟಿದ್ದೆ ನಾವು.
ಯಾರು ಬಿಟ್ಟಿರ? ಯಾರು ಬಿಟ್ಟಿರ?
ನಿಮಗೆ ಬಿಟ್ಟಿದ್ದೀವಿ ಅಣ್ಣ, ಬೇರೆ ನಂಬರ್ಲೆ.
ಹಾಂ, ಎರಡಲ್ಲ, ಇದು ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಜೋಡಿ?
ಜೋಡಿ ಒಂದು 1,05,000.
ಹಾಂ, 1,05,000. ಯಾರು ಬೇಡೋಗ್ಯಾರಣ್ಣ?
ಬೇಡ ಒಂದು ಕೇಳ್ಯಾನ.
ಒಂದಕ್ಕ? ನಿಮ್ದೇನಣ್ಣ? ಎರಡು ಮರಿ. ಅದು ಎರಡಲ್ಲ, ನಾಲ್ಕಲ್ಲ, ಎರಡಲ್ಲ, ಇದು ನಾಲ್ಕಲ್ಲ.
ಅದು ಎರಡಲ್ಲ, ಇದು ನಾಲ್ಕಲ್ಲ.
ಅಣ್ಣ ಇದು
ಅದು ಆರಲ್ಲಿ ಐತಣ್ಣ.
ಎಷ್ಟಲ್ಲ? ಏನು ಹೇಳಿ ಅಣ್ಣ ವ್ಯಾಪಾರದಕ್ಕೆ?
ಅದಕ್ಕೆ ಒಂದು ಹತ್ತು ಏನಣ್ಣ, 52, 53 ಕೇಳ್ತಾರಣ್ಣ.
52, 53 ಕೇಳತ್ತಾರ. ಇದಣ್ಣ
ಅದು 50 ಕೇಳೋಣ, 35, 36 ಕೇಳ್ತಾರಣ್ಣ.
35, 36 ಕೇಳತ್ತಾರ.
ಹಾಂ, 40,000 ಲಾಸ್ಟ್ ಫೈನಲ್ ಕೇಳೋಣ.
ನಮಸ್ಕಾರ ಅಣ್ಣ. ಎಷ್ಟಲ್ಲ ಅಣ್ಣ ಅದು?
ಎರಡಲ್ಲೇನ.
ಎರಡಲ್ಲು.
ಹಾಂ, 50 ಬಂದು ಕೊಡ್ತೀವಿ ನೋಡಣ್ಣ.
50 ಬಂದ್ರೆ ಕೊಡಕ್ಕೆ ರೆಡಿ ಅದ.
ಹಾಂ.
ಒಳ್ಳೇದು, thank you. ತಮ್ಮ ಎಷ್ಟಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 85? ಅಣ್ಣ 80 ಗಿಂಬತ್ತು ಹೇಳ್ಬೇಡ, market ರೇಟ್ ನೋಡ್ಕೊಂಡು ಜನ ಬರ್ಬೇಕಾ. ಬೆಂಗಳೂರದವ್ರು, ಬೆಂಗಳೂರು ಆಯಿತು, ಯಾವುದೋ ಒಂದು ಸ್ಟೇಟ್ನವ್ರು ಬರ್ಬೇಕಾ.
ಹೇಳು ನಾನು ರೇಟ್ ನಾಲ್ಕರ ಐತು.
ಹೇಳಣ್ಣ ಎಷ್ಟಲ್ಲ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
55 ಕೊಡ.
55. ಯಾರು ಬೇಡೋಗ್ಯಾರಣ್ಣ?
42 ಕೇಳಿದ್ರು.
42 ಕೇಳತ್ತಾರ. ಇದು ಕರೆಕ್ಟ್ ರೇಟ್. ಹಿಂಗೆ ಹೇಳ್ರಿ ಅಂದ್ರೆ ಜನ ಬರ್ಬೇಕಣ್ಣ ನೋಡಿ. ಸುಳ್ಳ 82, 90. ಅಣ್ಣ ಎಷ್ಟಲ್ಲ? ನಮಸ್ಕಾರ ಅಣ್ಣ. ಎಷ್ಟಲ್ಲ ಅಣ್ಣ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 45. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕ? 32 ಕೇಳಾರ. ಪರವಾಗಿಲ್ಲ, ಚೆನ್ನಾಗೈತಣ್ಣ. ಸುಖರ ನಾಲ್ಕಲ್ಲ? ಎರಡಲ್ಲ, ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 41. ಯಾರು ಬೇಡೋಗ್ಯಾರ ಸುಖರ? 31 ಕೇಳಾರ. ಇದು ಚೆನ್ನಾಗೈತೆ ನೋಡಿ. ಯಾವ್ದಣ್ಣ ಇದು? ದೊಡ್ಡ ಕೊಂಬಿಂದ.
ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲ. ಕೊಂಬು ನೋಡು, ಸಖತ್ತಾಗೈತಿ ಇದು. ಹೈಟ್ ಲೆಂತ್ ಅಂತೂ ಸೂಪರ್ ಆಗೈತಿ. ಏನು ಹೇಳಿ ಅಣ್ಣ? 52. ಯಾರು ಬೇಡೋಗ್ಯಾರ ಸೌಕರ? 38 ಕೇಳ್ಯಾರ. ಬಂದು ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮಖ ಪರಿಚಯ ಇರ್ತೈತಿ ಎಲ್ಲರಿಗೂ. ಮರಿ ಮಾತ್ರ ತುಂಬ ಚೆನ್ನಾಗೈತಿ, ಸೂಪರ್ ಆಗೈತಿ ನೋಡ್ರಿ.
ನಾಲ್ಕಲ್ಲ.
ಫೇಸ್ ಕಟ್, ಕೊಂಬು ಸಖತ್ತಾಗೈತಿ. ಹೈಟ್ ಲೆಂತ್ ನಾಲ್ಕಲ್ಲ. ಏನು ಹೇಳಿ ಅಣ್ಣ ಸೌಕರ ವ್ಯಾಪಾರ?
65 ಅಣ್ಣ.
65. ಯಾರು ಬೇಡೋಗ್ಯಾರ?
ಹೇಳ್ತಾರಣ್ಣ.
ಎಷ್ಟಕ್ಕ?
45ಕ್ಕೆ.
45ಕ್ಕೆ. ಸೂಪರ್ ಐತೆ ನೋಡ್ರಿ ಮರಿ, चौक वाइट। किसी को भी चाहिए तो कांटेक्ट कर सकते हो। वाइट खुर, वाइट मार्बल, फुल वाइट गुलाबी में है। देखो सर बच्चा, हाइट लेंथ ज़बरदस्त है। उसका हथियार देखो, एकदम शानदार है। ಏನು ಹೇಳಿ ಅಣ್ಣ ವ್ಯಾಪಾರ?
65 ಅಣ್ಣ.
65 ಆಸ್ಕಿಂಗ್ ಪ್ರೈಸ್ है। ಯಾರು ಬೇಡೋಗ್ಯಾರ?
45 ಕೇಳ್ತಾರೆ, 50ರೊಳಗೆ ಕೇಳ್ತಾರೆ.
45 तक पूछ के गए, नहीं दिया। ನೀವು ಕೊಡೋದು?
50ರ ಮುಂದೆ ಆರು.
50 ಮ್ಯಾಗ 50 आ गया तो देने के लिए तैयार है। 50 के ऊपर बार्गेनिंग कर सकते हो सर। ಕಾಕಾರ ನಿಮ್ದ?
ನಮ್ದಾರೆ.
ಹಾಂ, ಅದ ಅಂತ ನಾನು. ಹೇಳ್ರಿ, ಏನು ಹೇಳಿರಿ?
48 ರೀ.
48. ಎಷ್ಟಲ್ರಿ? ನಾಲ್ಕಲ್ಲ?
ನಾಲ್ಕಲ್ರಿ.
ಏನು ಹೇಳಿರಿ ವ್ಯಾಪಾರ? 48. ಯಾರು ಬಿಡೋಗ್ಯಾರ? ಎಷ್ಟಕ್ಕೆ ರೀ?
35 36 ತನಕ.
35 36. 48 आस्किंग प्राइस है। चार दांत पे है। 36 35 तक पूछ के गए हैं, नहीं दिया। ಎಲ್ಲಿಗೆ ಬಂದ್ರೆ ಕೊಡೋರಿ ಅಣ್ಣ? ಯೋಚನೆ ಮಾಡಾಕತ್ತೀರಿ ನೀವು, ಮತ್ತೆ ಇನ್ನೂ ಯೋಚನೆ ಮಾಡ್ತೀರಿ. ಅದ 35 36 ಬಂದ್ರೆ ಕೊಡಕ್ಕೆ ರೆಡಿ ಇದ್ದೀರಿ. ಬೇ ಎಷ್ಟಲ್ಲ? ಎಷ್ಟಲ್ಲ? ಎರಡಲ್ಲ. ಈ ಕಡೆ ಜಗ ಹಿಂಗೆ ಉಲ್ಟಾ ಮುಂದೋಗಿ ಮುಂದೋಗಿ ಮುಂದೋಗಿ, ಹೊಡಿಬೇಡ. ಹಾಂ, ಎರಡಲ್ಲ. ಇದೇ ಐತೆ ನೋಡ್ರಿ ಸೈಜ್ನ. ಏನು ಹೇಳಿರಿ ವ್ಯಾಪಾರ? ಹಾಂ, 55.
ಯಾರಿಗೆ ಬಿಡ್ದಾಡತ್ತಿದ್ದಾರೆ.
55 ಆಸ್ಕಿಂಗ್ ಪ್ರೈಸ್. ಯಾರು ಬೇಡೋಗ್ಯಾರಣ್ಣ? ತೋರಿಸ್ಬೇಡ ಮತ್ತೆ. ಎಷ್ಟು? ನಾಲ್ಕಲ್ಲ? ಎರಡಲ್ಲ. ಈಗ ಎಲ್ಲ ಹಚ್ಚದ ಎರಡಲ್ಲ. ಸಖತ್ತಾಗೈತಲ್ಲಣ್ಣ. ದೊಡ್ಡ ಸೈಜ್ನಾಗ ಐತಿ. ಹೈಟ್ ಲೈನ್ ಜಬರ್ದಸ್ತ್ ಇದೆ. ಬಚ್ಚ ದೋ ದಾತ್ ಪೇ ಜಸ್ಟ್ ಅಭಿ. ಏನು ಬಿ ಏ ಯಾರು ಬೇಡೋಗ್ಯಾರ? ಎಷ್ಟಕ್ಕ? 45ಕ್ಕೆ. 45 ತಕ್ ಪೂಚ್ಕೆಗ ನೈ ದಿಯಾ.
ನೋಡ್ರಪ್ಪ, ಅದಾರ ನೋಡಿ ಇವ್ರು.
ಎರಡು ಹುಡುಗರು ಅದಾರ ಇವ್ರ. ಅಮೀನ್ಗಢದಾಗ ಸೂಪರ್ ಹೀರೋ ಇವ್ರು ಇಬ್ರು. ಸಖತ್ತಾಗಿ ವ್ಯಾಪಾರ ಮಾಡ್ತಾರ. ಸಣ್ಣ ವಯಸ್ಸು, ಸ್ಕೂಲ್ ಸುಟ್ಟಿ ಸಿಕ್ಕೈತಿ, ಬಂದಾರ. ಸೊಕರ ಯಾವ ಊರ? ಸುಳೆಬಾವಿ. ಸಾಲಿ ನಾಲ್ಕನೇ. ನೀನ ಸುಟ್ಟಿ ಕೊಟ್ಟಾರ? ಎಷ್ಟಲ್ಲ ಮರಿ ಇವು? ಹಾಂ, ಹಾಲಲ್ಲ. ಇದು ಹಾಲಲ್ಲ, ಎರಡು ಹಾಲಲ್ಲ. ಏನು ಜೋಡಿ?
ಏನು ಹೇಳಿರಿ ವ್ಯಾಪಾರ? 65, 65 ಜೋಡಿ ಹೇಳ್ಯಾರ ನೋಡ್ರಿ. ಇವ್ರಿಗೋಸ್ಕರ ಒಂದು ಲೈಕ್, ಒಂದು ಕಮೆಂಟ್ ಬೀಳಲೇಬೇಕಾ ಇವ್ರಿಗೋಸ್ಕರ. ಈ ಲಾಟ್ ನೋಡ್ರಿ, ಸೂಪರ್ ಆಗೈತಿ, ಸಖತ್ತಾಗೈತೆ. ಅದ್ರ ಲಾಟ್ ಆಲ್ಮೋಸ್ಟ್ ಎಲ್ಲ ನನಗೆ ಅನ್ಸೋ ಮಟ್ಟ ಎರಡಲ್ಲಿರ್ಬೋದು, ಇಲ್ಲ ಹಲ್ಲತ್ತಾಗ ಬಂದಿರ್ಬೋದು. दूध के दांत पे है या तो दो दांत पे बच्चा है। ऑलमोस्ट इसको आपको 50 kg, 60 kg, 40 kg, 40 से लेकर के 60 kg live weight में है। देखो सर, ये लॉट ज़बरदस्त लॉट है। ಯಮನೂರಣ್ಣ, ಎಷ್ಟದಾವ ಮರಿವು?
ಬಾನ. ಇವು 38 ಅದಾವಲ್ಲ.
38. ಏನು ತೂಕದಾಗ ಅದಾವು?
ಇವು 60 ಕೆಜಿ ಐತಿ ನೋಡೋಣ ಲೈವ್ ಐತೆ.
60 ಕೆಜಿ, 60 ಕೆಜಿ, 40, 50, 60 ಕೆಜಿ ಬರ್ತಾವು.
ಸಾರ ಸಟ್ 60 ಕೆಜಿ ಐತಿ. ಒಟ್ಟು ಸಾರ ಸಟ್ಟ 60 ಐತಿ ಇವು.
60 ಐತಿ ಸರ ಸಟ್ಟ ಆಲ್ಮೋಸ್ಟ್.
ಹಾಂ, ಎವರೇಜ್ ತೂಕನ ಐತಿ ಅದು, ರಿಸಿಪ್ಟ್ ಐತಿ.
ಹಾಂ ಅಣ್ಣ, ಏನು ಹೇಳಿ ವ್ಯಾಪಾರ?
38ರಂಗೆ ಹೇಳ್ತೀನಿ ನಾನು.
38ರಂಗೆ ಹೇಳಾತ್ರಿ. ಯಾರು ಬೇಡೋಗ್ಯಾರಣ್ಣ?
ಬೇಡ್ಯಾರಣ್ಣ.
ಎಷ್ಟಕ್ಕ?
27.5, 27,000 ಹಿಂಗೆ ಬೇಡ್ತಾರಣ್ಣ.
27, 27,500 ರೂಪಾಯ್ದಂಗೆ ಬಿಡಾತ್ತಾರ ನೋಡಿ.
ಹಾಂ.
ಎಷ್ಟದಾವಣ್ಣ ಲಾಟ್ನಾಗ?
38 ಅದಾನ.
38 ಮರಿ ಅದಾವು. 38 अदंत बच्चा है, इसमें दो दांत भी किया हुआ बच्चा है। किसी को भी चाहिए तो आपको आराम से मिल जाएगा, कांटेक्ट कर सकते हो आप। ऑलमोस्ट 40 से मतलब लॉट का लॉट ही 60 kg live weight में है, ठीक है। और आस्किंग प्राइस ಎಷ್ಟಂದ್ರಿ ನಾ ವ್ಯಾಪಾರ ಏನು ಹೇಳಿದ್ರಿ?
ವ್ಯಾಪಾರ 38 ಹೇಳ್ತೀನಿ.
38, 38 आस्किंग प्राइस है, लेकिन पूछ के जो गए हैं 27, 28, 27, 27,500 तक पूछ के गए हैं। किसी को भी चाहिए तो आपको इजीली मिल जाएगा। देखो ये लॉट, पूरा का पूरा लॉट।